ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮಂಜೂರಾದ ಜಮೀನನ್ನು ಎಷ್ಟು ವರ್ಷಗಳ ನಂತರ ವಾಪಸ್ ಪಡೆಯಬಹುದು? ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪಿನ ವಿವರ ಇಲ್ಲಿದೆ. ಮೊದಲಿಗೆ PTCL ಕಾಯ್ದೆ ಅಂದರೆ ಏನು ಎಂದು ತಿಳಿಯೋಣ. ಇದು 1978ರಲ್ಲಿ ಜಾರಿಗೆ ಬಂದ ಮಹತ್ವದ ಕಾನೂನು. ಸೆಕ್ಷನ್ 4ರ ಪ್ರಕಾರ ನಿಯಮ ಮೀರಿ ಮಾರಾಟವಾದ ಜಮೀನು ಅಸಿಂಧುಗೊಳ್ಳುತ್ತದೆ. Section 5 ಅಸಿಸ್ಟೆಂಟ್ ಕಮಿಷನರ್ಗೆ ಜಮೀನು ವಾಪಸ್ ಕೊಡಿಸುವ ಅಧಿಕಾರ ನೀಡುತ್ತದೆ. ಆದರೆ ಇಲ್ಲಿ ಕಾಲಮಿತಿಯ ಗೊಂದಲವಿತ್ತು. ನೆಕ್ಕಂಟಿ ರಾಮಲಕ್ಷ್ಮಿ ಪ್ರಕರಣದಲ್ಲಿ 1965ರಲ್ಲಿ ಮಂಜೂರಾದ ಜಮೀನಿಗೆ 2004ರಲ್ಲಿ ಅರ್ಜಿ ಸಲ್ಲಿಸಲಾಗಿತ್ತು. ಅಂದರೆ ಕಾಯ್ದೆ ಜಾರಿಗೆ ಬಂದ 25 ವರ್ಷಗಳ ನಂತರ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಎಸ್.ಎ. ಬೊಬ್ಡೆ ಮತ್ತು ಎಲ್. ನಾಗೇಶ್ವರ ರಾವ್ ಅವರ ಪೀಠವು ಈ ವಿಳಂಬವನ್ನು ಗಂಭೀರವಾಗಿ ಪರಿಗಣಿಸಿತು. ಯಾವುದೇ ಕಾನೂನಿನಲ್ಲಿ ಕಾಲಮಿತಿ ಇಲ್ಲದಿದ್ದರೂ ಅದನ್ನು ಅಸಮಂಜಸವಾಗಿ ಎಳೆಯುವಂತಿಲ್ಲ ಎಂದಿತು. ಕೋರ್ಟ್ ಪ್ರಕಾರ 25 ವರ್ಷಗಳ ನಂತರ ಅರ್ಜಿ ಸಲ್ಲಿಸುವುದು ಸಮಂಜಸವಲ್ಲ, ಹಕ್ಕುಗಳನ್ನು ಚಲಾಯಿಸಲು ದಶಕಗಳ ಕಾಲ ಕಾಯುವುದು ಕಾನೂನು ಬಾಹಿರ ಎಂದು ತೀರ್ಪು ನೀಡಿತು. ಈ ತೀರ್ಪಿನಿಂದಾಗಿ ಹೈಕೋರ್ಟ್ ಈ ಹಿಂದೆ ನೀಡಿದ್ದ ಕೆಲವು ತೀರ್ಪುಗಳು ಈಗ ಅಸಿಂಧುವಾಗಿವೆ. ಈಗ ಕಾಲಮಿತಿ ಇರಲೇಬೇಕು ಎಂಬುದು ಸ್ಪಷ್ಟವಾಗಿದೆ. ನೀವು ಇಂತಹ ಜಮೀನು ಖರೀದಿಸಿದ್ದರೆ ಈ ತೀರ್ಪಿನ ಅಡಿಯಲ್ಲಿ ರಕ್ಷಣೆ ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.